ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಬಡಜನರಿಗೆ ಸಹಾಯವಾಗುವ ಮೂಲಭೂತ ಕೆಲಸಗಳನ್ನು ಮಾಡಿಕೊಡಿ, ಸಂಘಟನೆಯನ್ನು ಒಳ್ಳೆಯ ಕಾನೂನು ಚೌಕಟ್ಟಿನಲ್ಲಿ ಸದುಪಯೋಗ ಮಾಡಿಕೊಳ್ಳಿ ಎಂದು ನೂತನವಾಗಿ ಆಯ್ಕೆಯಾದ ಭಾರತೀಯ ದ್ರಾವಿಡ ದಲಿತ ಸೇನಾ ಅಧ್ಯಕ್ಷ ರಮೇಶ್ ಕೌಲಿಗೆ ಅವರು ಹೇಳಿದರು. ಇತ್ತೀಚೆಗೆ ವಿಜಯಪುರ ನಗರದ ಹಿಟ್ನಳ್ಳಿ ಗ್ರಾಮದಲ್ಲಿ ಭಾರತೀಯ ದಲಿತ ದ್ರಾವಿಡ ಸೇನಾ ವತಿಯಿಂದ ಏರ್ಪಡಿಸಿದ ಕಾರ್ಯಕ್ರಮವೊಂದರಲ್ಲಿ ಅವರು ಮಾತನಾಡಿದರು.
ಧ್ವನಿ ಇರ್ಬೇಕು.
ರಾಜ್ಯಾಧ್ಯಕ್ಷ ರಮೇಶ್, ಜಿಲ್ಲಾಧ್ಯಕ್ಷ ಸೋಮಹಟ್ಟಿ, ಕಾರ್ಯಾಧ್ಯಕ್ಷ ಸಂತೋಷ್ ಟೆಕ್ಕಿ ಹಾಗೂ ನಗರಾಧ್ಯಕ್ಷ ಆಕಾಶ್ ನಿಡಗುಂದಿ, ತಾಲೂಕಾ ಅಧ್ಯಕ್ಷ ರಮೇಶ್ ಚಲವಾದಿ, ರಮೇಶ್ ಎಸ್ ಹಳಿಯಾಳ್, ಜಿಲ್ಲಾ ಗೌರವ ಅಧ್ಯಕ್ಷ ಪ್ರಶಾಂತ್ ಹಟ್ಟಿ, ರಾಜ್ಯ ಉಪಾಧ್ಯಕ್ಷರು ಮಲ್ಲು ಚಲವಾದಿ, ಭೀಮ್ ಜಿಲ್ಲಾ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಮೊದಲಿಗೆ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ, ಮಹಾಕಾರುಣಿಕ ತಥಾಗತ ಗೌತಮ ಬುದ್ಧರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಎಲ್ಲ ನನ್ನ ಬಹುಜನ ನಾಯಕರಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನ.
ರಮೇಶ್ ಅವರಿಂದ ಸನ್ಮಾನ.
ಏ ಈ ಕಡೆ ಬಾ, ಈ ಕಡೆ.
ರಮೇಶ್ ಚಲವಾದಿ ಅವರಿಗೆ ಅಭಿಷೇಕ್ ದುರ್ಗಗೋಳ್ ಅವರಿಂದ ಸನ್ಮಾನ. ರಾಜು ಪಡ್ಕೋಟಿ ಅವರಿಗೆ.
ಅಧಿಕಾರಿ ಜೈ ಭೀಮ. ಇವತ್ತ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಹಿಟ್ನಳ್ಳಿ ಗ್ರಾಮದಲ್ಲಿ ನಮ್ಮ ಭಾರತೀಯ ದ್ರಾವಿಡ ಜನ ದಲಿತ ಸಂಘಟನೆಯನ್ನ ಇವತ್ತ ಶಾಖಾ ಉದ್ಘಾಟನೆ ಮಾಡಿದಾರ. ಆ ಉದ್ಘಾಟನೆ ಮಾಡಿದಂತ ಎಲ್ಲ ಹಿಟ್ನಳ್ಳಿ ಗ್ರಾಮದ ಅಧ್ಯಕ್ಷರಾದಂತ ಅವರಿಗೆ ಮತ್ತು ಇನ್ನಿತ ಎಲ್ಲರಿಗೂ ನನ್ನ ಕ್ರಾಂತಿಕಾರಿ ಜೈಭೀಮ ಹೇಳುತ್ತಾ, ಇದೇ ತರ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಶಾಖಾ ಮಾಡಿ ವಿಜಯಪುರದಂತ, ಕರ್ನಾಟಕದಂತ, ಇಡೀ ದೇಶದಂತ ನಾವು ಸಂಘಟನೆ ಬೆಳೆಸ್ತೇವೆ ಅಂತ ಹೇಳಿ ನನ್ನ ಎರಡು ಮಾತುಗಳು ಹೇಳಿ ಮುಗಿಸ್ತೇನೆ. ಸೋಮು ಹಟ್ಟಿ, ಭಾರತೀಯ ದ್ರಾವಿಡ ಸೇನಾ ಜಿಲ್ಲಾಧ್ಯಕ್ಷರು, ವಿಜಯಪುರ.
ಮುಖ್ಯ ಇರ್ತದ. ಅದಕ್ಕ ಈ ಸಂಘಟನೆ ನಿಮ್ಮ ಲಾಭಕ್ಕಾಗಿ, ಯಾವುದೇ ನಿಮ್ಮ ಸ್ವಾರ್ಥಕ್ಕಾಗಿ ಬಳಸಬೇಡ್ರಿ. ಏನೇ ಇದ್ರು ಸಮಾಜಕ್ಕ, ನಮ್ಮ ಅಂಬೇಡ್ಕರ್ ಭವನಕ್ಕ, ಸರ್ಕಲ್ಕ ನಿಮ್ಮ ಧ್ವನಿ ಇರ್ಬೇಕ. ಮತ್ ಪಂಚಾಯತ್ಯಾಗ ಏನೇ ಹೋಗಿ ನಮ್ ಕೇರಿ ಬಗ್ಗೆ, ನಮ್ಮ ಓಣಿ ಬಗ್ಗೆ ಮಾತಾಡ್ಬೇಕ. ನೀವೆಲ್ರಿ ಶಾಲ್ ಹಾಕೊಂಡಿನಿ, ಅದು ಹಾಕೊಂಡಿನಿ ಅಂದ್ರೆ ಇಲ್ಲ.
ಸರಿ ಸರಿ ಪ್ರಶಾಂತ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಮೊದಲಿಗೆ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ, ಮಹಾಕಾರುಣಿಕ ತಥಾಗತ ಗೌತಮ ಬುದ್ಧರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಎಲ್ಲ ನನ್ನ ಬಹುಜನ ನಾಯಕರಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನ.